बोलो भारत माता की, ಶ್ರೀ ಕೃಷ್ಣ ದೇವರಾಯ ಕಿ. ಸ್ನೇಹಿತರೆ, ಏನು ಶ್ರೀಕೃಷ್ಣ ದೇವರಾಯರ 555ನೇ ಜನ್ಮ ವರ್ಷಾಚರಣೆಯನ್ನು ಇದೇ KR ಪುರಂನಲ್ಲಿ ನಮ್ಮ ಎಲ್ಲ ಬಲಿಜಿಗ ಮಹಾಮಂಡಳಿ ರಾಜ್ಯದ ತಂಡ ಹಾಗೂ ನಮ್ಮ ರಾಜ್ಕುಮಾರ್ ಅವರ ನೇತೃತ್ವದಲ್ಲಿ, KT Rajkumar ಅವರ ನೇತೃತ್ವದಲ್ಲಿ ವಿಜೃಂಭಣವಾಗಿ ನಡೀತಾ ಇದೆ. ನಾವು ಕೋಲಾರಿಂದ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಅದನ್ನು ಪಾಲ್ಗೊಳ್ತಾ ಇದ್ದೀವಿ. 16ನೇ ತಾರೀಕು ದಯವಿಟ್ಟು ಕೋಲಾರದ ಎಲ್ಲ ಜನಗಳು, ನಮ್ಮ ಶ್ರೀಕೃಷ್ಣ ದೇವರಾಯರ ಅಭಿಮಾನಿಗಳು, ಅನುಯಾಯಿಗಳು, ನಾವೆಲ್ಲ ಅವರ ಅನುಯಾಯಿಗಳು. ದಯವಿಟ್ಟು ನಾವೆಲ್ಲ ಅವತ್ತು 16ನೇ ತಾರೀಕು ಏನು ವಿಜೃಂಭಣೆಯಿಂದ ರಾಜ್ಯ ಮಟ್ಟದ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದ್ದೀರಿ, ನೀವು ಬರಬೇಕು. ಈ ಒಂದು ಜಾಗೃತಿ ರಥ ಇಡೀ ಕೋಲಾರ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಹಿಂದೂ ಧರ್ಮದ ಆರಾಧಕ ಏನು ಇವತ್ತು ತಿರುಪತಿ ಬೆಟ್ಟವನ್ನು ಸುತ್ತಿ ಅದಕ್ಕೆ ಒಂದು ಮೂಲ ಸ್ವರೂಪ ಕೊಡೋದ್ರಲ್ಲಿ ನಮ್ಮ ಕೃಷ್ಣದೇವರಾಯರು ಪ್ರಮುಖ ಪಾತ್ರ ವಹಿಸಿರ್ತಾರೆ. ಆ ಒಂದು ಪುಣ್ಯಾತ್ಮರ ಮಹಾರಾಜರ ಏನು ಜಯಂತ್ಯೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಳ್ಳುವ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಜೈ ಶ್ರೀಕೃಷ್ಣ ದೇವ.
ನನಗೇನೋ ಭಯ ಬೀಳುತ್ತೆ, ಮಾತಾಡ್ಬಿಟ್ಟೆ ತಾನೆ.
ಇಲ್ಲ, ಕರೆಕ್ಟ್ ಆಗಿ ಮಾಡು, ಕರೆಕ್ಟ್ ಆಗಿ.
ಚಿಟ್ಟಣ
ಜಾತಿಗಳಿಗೂ ಕೃಷ್ಣ ಜಯಂತಿಗೆ ಬೆಂಬಲ ಇದೆ.
ఇంకా లాంగ్ రా.